ಎಲ್ಲ I P L ಅಭಿಮಾನಿಗಳಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಐತೆ. ಈ ಸಸ್ಪೆಂಡ್ ಆಗಿರ್ತಕ್ಕಂಥ I P L ಉಳಿದಿರ್ತಕ್ಕಂಥ ಮ್ಯಾಚ್ಗಳು ಸಸ್ಪೆಂಡ್ನ ಮಾಡಿದರು. ಸೊ ಬಿ ಸಿ ಸಿ ಐಯಿಂದನೇ ಸೊ I P L ಮ್ಯಾಚ್ಗಳು ಸಸ್ಪೆಂಡ್ನ ಮಾಡಿದರು. ಈಗ ಮತ್ತೆ ರೀಸ್ಟಾರ್ಟ್ನ I P L ಉಳಿದಿರ್ತಕ್ಕಂಥ ಮ್ಯಾಚ್ಗಳು ಸ್ಟಾರ್ಟ್ ಮಾಡಬೇಕಂತೇಳಿ ರೀಸ್ಟಾರ್ಟ್ ಡೇಟ್ನು ಅವರು ದಿನಾಂಕನೂ ಪ್ರಕಟ ಮಾಡವ್ರೆ. ಯಾವಾಗ ಮತ್ತೆ I P L start ಆಗುತ್ತೆ ಮತ್ತು ಯಾರೆಲ್ಲ ಕ್ರಿಕೆಟ್ ಅಭಿಮಾನಿಗಳಿದ್ದೀರಾ, ಸೊ ತುಂಬ ಕಾತರದಿಂದ ಕಾಯ್ತಿದ್ದೀರಾ, I P ಎಲ್ನ ಮಿಸ್ ಮಾಡ್ಕೊಳ್ತಿದ್ದೀರಾ, ಅಂಥವ್ರಿಗೆ ಬಿ ಸಿ ಸಿ ಐ ಮಂಡಳಿಯಿಂದ ಮತ್ತು ಬಿ ಸಿ ಸಿ ಅಜ್ಜ ಇದು ಅಧ್ಯಕ್ಷ ಆಗಿರ್ತಕ್ಕಂಥ ರೋಜರ್ ಬಿನ್ನಿ ಅವರು ಒಂದು ಭರ್ಜರಿ ಗುಡ್ ನ್ಯೂಸ್ನ ಎಲ್ಲ ಕ್ರಿಕೆಟ್ ಅಭಿಮಾನಿಗಳಿಗೆ ಸೊ ಒಂದು ಗುಡ್ ನ್ಯೂಸ್ನ ಕೊಟ್ಟವ್ರೆ. ಅದು ಏನಂತ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಮತ್ತೆ ಈಗ I P L ಬಂದುಬಿಟ್ಟು ಇಂಗ್ಲೆಂಡ್ನಲ್ಲಿ ನಡೆಸ್ತಾರಾ ಅಥವಾ ಐರ್ಲೆಂಡ್ನಲ್ಲಿ ನಡೆಸ್ತಾರಾ, ಮತ್ತೆ ಬಂದುಬಿಟ್ಟು ಸೊ ಎಲ್ಲಿ ನಡೆಸ್ತಾರೆ, ಸೊ ದಿನಾಂಕ ಯಾವಾಗ ಪ್ರಕಟ ಮಾಡವ್ರೆ, ಸೊ ಯಾವ ದಿನಾಂಕದಂದು I P L start ಆಗುತ್ತೆ ಅಂತ ಸಂಪೂರ್ಣವಾದ ಮಾಹಿತಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನು ಎಲ್ರಿಗೆ ತಪ್ಪದೇ ಶೇರ್ನ ಮಾಡಿ. ಇಲ್ಲಿ ನೋಡ್ಕೊಳ್ಳಿ, ಮೊನ್ನೆ ಎಂಟನೇ ತಾರೀಕು ಬಂದುಬಿಟ್ಟು ಮೇ ಎಂಟನೇ ತಾರೀಕು ಪಂಜಾಬ್ ಕಿಂಗ್ಸು ಮತ್ತು ಡಿ ಸಿ ಮ್ಯಾಚು ನಮ್ಮ ಒಂದು ಪಂಜಾಬ್ ಪಂಜಾಬ್ನಲ್ಲಿರ್ತಕ್ಕಂಥ ಧರ್ಮಶಾಲದಲ್ಲಿ ನಡೀತಿತ್ತು. ಸೊ ಅದು ಬಂದುಬಿಟ್ಟು ಫಸ್ಟಲ್ಲಿ ರೇನ್ ಬಂತು, ಅಂದರೆ ಮಳೆಯಿಂದ ಪಂದ್ಯ ಸ್ವಲ್ಪ ರದ್ದಾಗಿತ್ತು. ನಂತರ ನೋಡ್ಕೊಳ್ಳಿ, ಪಾಕಿಸ್ತಾನದ ಟೆರರಿಸ್ಟ್ಗಳು ಡ್ರೋನ್ನ ಬಿಟ್ಟಿದ್ರು. ಸೊ ಡ್ರೋನ್ನ ಬಿಟ್ಬಿಟ್ಟು ಸೊ ಧರ್ಮಶಾಲದಲ್ಲಿ ನಡೀತಿರ್ತಕ್ಕಂಥ ಪಂಜಾಬ್ ಕಿಂಗ್ಸು ಡಿ ಸಿ ಪಂದ್ಯಕ್ಕೆ ಧರ್ಮಶಾಲ್ಗೆ ಅವರು ಡ್ರೋನ್ನ ಬಿಟ್ಬಿಟ್ಟು ಬಾಂಬ್ನ ಹಾಕಬೇಕು ಅಂತ ಪ್ಲ್ಯಾನ್ನ ಮಾಡ್ಕೊಂಡಿದ್ರು. ಸೊ ಅದು ಬಂದುಬಿಟ್ಟು ನಮ್ಮ ಭಾರತೀಯ ಸೋಲ್ಜರ್ಸ್ ಆದಂಥ ಸೊ ಅವರ ಡ್ರೋನ್ಗಳು, ಪಾಕಿಸ್ತಾನ ಬಿಟ್ಟಿರ್ತಕ್ಕಂಥ ಟೆರರಿಸ್ಟ್ಗಳ ಡ್ರೋನ್ಗಳು ಅವರು ಶೂಟ್ನ ಮಾಡಿಬಿಟ್ರು ನಮ್ಮ ಒಂದು ಭಾರತೀಯ ಸೈನಿಕರು. ನಂತರ ನಮ್ಮ ಒಂದು ಸೇಫ್ಟಿ ಅಂದರೆ ಎಲ್ಲ ಕ್ರಿಕೆಟ್ ಅಭಿಮಾನಿಗಳು ಅಂದರೆ ಗ್ರೌಂಡಲ್ಲಿರ್ತಕ್ಕಂಥ ಪ್ಲೇಯರ್ಸು ಮತ್ತು ಅಭಿಮಾನಿಗಳಿಗೆ ಏನೂ ಆಗಬಾರ್ದು ಅಂತೇಳಿ ಟೆಕ್ನಿಕಲ್ ಇಶ್ಯೂ ಅಂತೇಳ್ಬಿಟ್ಟು ಸೊ ಬಿ ಸಿ ಸಿ ಐಯು ಬಂದುಬಿಟ್ಟು ಸೊ ಸ್ಟ್ರೈಟಾಗಿಯೇ ಅವ್ರಿಗೆ ಸೇಫ್ಟಿಯಿಂದ ಒಂದು ಟ್ರೈನ್ನ ಬುಕ್ ಮಾಡಿಬಿಟ್ಟು so B C C I ಮಂಡಳಿಯವರು ಸೊ ಅಲ್ಲಿಗೇ ಆ ಒಂದು ಪಂಜಾಬ್ ಕಿಂಗ್ಸು ಮತ್ತು ಡಿ ಸಿ ಮ್ಯಾಚು ಅಲ್ಲಿಗೇ ಸಸ್ಪೆಂಡ್ ಮಾಡಿದರು. ಸೊ ಈಗ ನಂತರ ನೋಡ್ಕೊಳ್ಳಿ, ಈ ಒಂದು ನಮಗೆ ದೇಶಕ್ಕಿಂತ ಕ್ರಿಕೆಟ್ ಇಂಪಾರ್ಟೆಂಟ್ ಅಂತ ಇಲ್ಲ ಅಂತ ಹೇಳ್ಬಿಟ್ಟು ಸೊ ನಂತರ ಒಂದು ವಾರಕ್ಕೇ ಕ್ರಿಕೆಟ್ನ ಅಂದರೆ I P L ಮ್ಯಾಚ್ಗಳು ಉಳಿದಿರ್ತಕ್ಕಂಥ ಮ್ಯಾಚ್ಗಳು ಸಸ್ಪೆಂಡ್ನ ಮಾಡವ್ರೆ. ಸೊ ಈಗ ಯಾವಾಗ ಸ್ಟಾರ್ಟು, ದಿನಾಂಕ ಯಾವಾಗ ಪ್ರಕಟ ಆಗುತ್ತಂತಂದರೆ ಸೊ ಬಿ ಸಿ ಸಿ ಐನೇ ಖುದ್ದಾಗಿ ಹೇಳೈತೆ, ಒಂದು ವಾರದ ತನಕ ಸೊ ಯಾರು ವರಿ ಮಾಡ್ಕೊಳ್ಬೇಡಿ, ಒಂದು ವಾರದ ಒಳಗೆ ಸೊ ಅದನ್ನು ನಾವು ರೀಸ್ಟಾರ್ಟ್ನ ಮಾಡ್ತೀವಿ ಅಂತ ಹೇಳವ್ರೆ. ಸೊ ನನ್ನ ಪ್ರಕಾರ ಅಂತಲ್ಲ, ಬಿ ಸಿ ಸಿ ಐ ಪ್ರಕಾರ ಮೇ ಹದಿನೆಂಟನೇ ತಾರೀಕು ಇಂಗ್ಲೆಂಡ್ನಲ್ಲಿ ನಡೆಸ್ತಾರ, ಐರ್ಲೆಂಡ್ ಐರ್ಲೆಂಡಲ್ಲಿ ನಡೆಸ್ತಾರ ಅಥವಾ ನಮ್ಮ ಈ ಈ ಒಂದು ಭಾರತದಲ್ಲಿನೇ ನಡೆಸ್ತಾರಂತ ನೀವು ಥಿಂಕ್ ಮಾಡ್ತಿದ್ರೆ, ಸೊ ನಿಮಗೆ ಡೌಟ್ ಇದ್ದರೆ ನಮ್ಮ ಒಂದು ಭಾರತದಲ್ಲಿನೇ ನಡೆಸ್ತಾರೆ, ಯಾರೂ ವರಿ ಮಾಡ್ಕೊಳ್ಬೇಡಿ. ಯಾವಾಗ ನಡೆಸ್ತಾರಪ್ಪ ಅಂತಂದರೆ ಮೇ ಹದಿನೆಂಟನೇ ತಾರೀಕು ಅಥವಾ ಮೇ ಇಪ್ಪತ್ತನೇ ತಾರೀಕು ಒಳಗಾಗಿ ಉಳಿದಿರ್ತಕ್ಕಂಥ ಮ್ಯಾಚ್ಗಳು ಎಲ್ಲ I P L ಮ್ಯಾಚ್ಗಳು ಸಂಪೂರ್ಣವಾಗಿ ಯಾವ ಎಲ್ಲ ಸಿದ್ಧತೆಯಿಂದನೇ ಸೇಫ್ಟಿಯಿಂದ ನಡೆಸಬೇಕು ಅಂತೇಳಿ ಒಂದು ವಾರ ಅಂದರೆ ಬ್ರೇಕ್ನ ತೊಗೊಂಡವ್ರೆ. ಸೊ ಸಸ್ಪೆಂಡ್ನ ಮಾಡವ್ರೆ. ಸೊ ನೋಡ್ಕೊಳ್ಳಿ, ಯಾರೆಲ್ಲ ಕ್ರಿಕೆಟ್ ಅಭಿಮಾನಿಗಳಿದ್ದೀರಾ, ಸೊ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕು, ಶೇರು, ಕಾಮೆಂಟು ಹಂಗೆ ಸಬ್ಸ್ಕ್ರೈಬ್ ಮಾಡಿಬಿಡಿ.